ಇನ್ನು ಅನಂತ್ ನಾಗ್ ಅವರ ಬಗ್ಗೆ ಬರ್ತಾ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಹೌದು, ಅನಂತ್ ನಾಗ್ ಅವರೇನು ಕೇವಲ ನೆನಪು ಮಾತ್ರ. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಅನಂತ್ ನಾಗ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಕೂಡ ಎರಡು ಸಾವಿರದ ಇಪ್ಪತ್ತರ ತನಕ ಕೂಡ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದಾರೆ. ಇತ್ತೀಚೆಗೆ ಬಂದ ಕೆ ಜಿ ಎಫ್ ಸಿನಿಮಾ ತನಕ ಕೂಡ ಮಾಡಿದ್ರು. ಇನ್ನು ಐದು ವರ್ಷಗಳಿಂದ ಕೂಡ ಸತತ ಬ್ರೇಕನ್ನು ತಗೊಂಡು ತೆಗೆದುಕೊಂಡಿದ್ದಾರೆ. ಇನ್ನು ಈಗಾಗಲೇ ಎಂಬತ್ಮೂರು ವರ್ಷ ಆಗಿರುವಂಥ ಅನಂತ್ ನಾಗ್ ಅವರು ಸಾಕಷ್ಟು ವಯಸ್ಸಾದ ಕಾಯಿಲೆಗಳನ್ನು ಬಳಲ್ತಿದ್ದಾರೆ. ಸದ್ಯ ಈಗ ಚಿತ್ರರಂಗಕ್ಕೆ ನಿವೃತ್ತಿ ಘೋಷಣೆ ಮಾಡಬೇಕು ಅಂತ ತೀರ್ಮಾನ ಸಹ ಮಾಡಿದ್ದಾರಂತೆ. ಈಗ ಸದ್ಯ ಅವರ ಆಪ್ತ ವಲಯಗಳಲ್ಲಿ ಈ ಮಾತುಗಳನ್ನು ಕೂಡ ಈಗ ಹರಿದಾಡ್ತಿದೆ. ಅದರಿಂದನೇ ಅನಂತ್ ನಾಗ್ ಅವರು ಚಿತ್ರರಂಗಕ್ಕೆ ಕಾಣಿಸ್ಕೊಳ್ತಾರೆ ಅಂತ ಸಹ ಹೇಳಲಾಗ್ತದೆ. ಹೌದು, ಸದ್ಯ ಅನಂತ್ ನಾಗ್ ಅವರು ಈಗ ನಿವೃತ್ತಿ ಘೋಷಣೆ ಮಾಡಲಿದ್ದಾರಂತೆ. ನಿವೃತ್ತಿ ಘೋಷಣೆ ಮಾಡಿದ್ದೆ ಆದರೆ ಚಿತ್ರರಂಗದಿಂದ ಅನಂತ್ ನಾಗ್ ಅವರು ಇನ್ನು ನೆನಪಾಗಿ ಉಳಿಯಲಿದ್ದಾರೆ ಅಥವಾ ಇನ್ನಿಲ್ಲವಾಗಲಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅನಂತ್ ನಾಗ್ ಅವರು ಕನ್ನಡ ಚಿತ್ರರಂಗಕ್ಕೆ ಸಾಕಷ್ಟು ಅಪಾರವಾದ ಕೊಡುಗೆಯನ್ನು ಕೂಡ ಕೊಟ್ಟಿದ್ದಾರೆ. ಶಂಕರ್ ನಾಗ್ ಅವರ ಪ್ರೀತಿಯ ಅಣ್ಣನೂ ಸಹ ಇವರು ಅಂತ ಅಂತ ಹೇಳ್ಬೋದು. ಇನ್ನು ಪೋಷಕ ಪಾತ್ರಗಳಲ್ಲಿ ಮತ್ತು ನಾಯಕನಾಗಿ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿ ಇಲ್ಲಿ ತನಕ ನಾನ್ನೂರ ಮೂವತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥ ಅನಂತ್ ನಾಗ್ ಅವರು ಏಕಾಏಕಿ ಈಗ ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಅಭಿಮಾನಿಗಳಂತೂ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಇನ್ನು ಆಟೋರಾಜ ಸಿನಿಮಾ ನೀವು ನೋಡಿರ್ತೀರ. ಅದೇ ಆಟೋರಾಜ ಸಿನಿಮಾದಲ್ಲಿ ನಾಯಕಿಯಾಗಿ ಅಭಿನಯಿಸಿರುವಂತಾನೆ ಅನಂತ್ ನಾಗ್ ಅವರ ಧರ್ಮಪತ್ನಿಯಾಗಿರೋದು ಅಂತ ಇಲ್ಲಿ.